ಅಣ್ಣ, ಈ ಕಲ್ಲರ್ ಎಲ್ಲಿಂದ ಬರುತ್ತಣ್ಣ ಇದು?
ಬಣ್ಣದ ಮನೆ ಇದೆ.
ಎಲ್ಲಿ
ಬಣ್ಣದ ಮನೆ
ಬಣ್ಣದ? ಎಲ್ಲಿ ಬರುತ್ತಣ್ಣ ಬಣ್ಣದ್ದಿದ?
ಬಣ್ಣ ಮಾಡ್ತಾ ಬೇಕು
ಹೌದಾ? ಅಲ್ಲ, ಏನು ಈ ಥರ ಓದ್ತಾ ಐತಲ್ಲ ಕೆಂಪಿಗೆ, ಒಳ್ಳೆ ರಕ್ತ ಹೋದಂಗೆ ಗೊತ್ತದೆ ಹೆಂಗೆ ಅಂತ.
ಬಣ್ಣದ ಮನೆ ಇದೆ.
ಬಣ್ಣದ ಮನೆದಾ?
ಈ ಕಡೆ ಬಂದರೆ ಆ ಕಡೆ ಬಂದರೆ ಆ ಕಡೆ ಬಂದರು.
ಇಲ್ಲ, ಆ ಕಡೆ ಇಲ್ಲ ಅಣ್ಣ, ಇವಾಗ ಅಲ್ಲಿ ಮೊದಲು ಮಾಡ್ತಿದ್ರು, ಅದು ನಿಲ್ಸಾಕ್ಬಿಟ್ಟವ್ರೆ.
ಇಲ್ಲಿ ಮಾಡ್ತಾರೆ ಬಣ್ಣದ ಮನೆ.
ಎಲ್ಲಿ
ತಿರುಗಿದಲ್ಲ ಬಣ್ಣದ ಮನೆ. ತಿರುಗಿ ಐತಲ್ಲ, ತಿರುಳ ಪಕ್ಕದ ಒಂದು ಇದೆ ಬಣ್ಣದ ಮನೆ.
ಎಲ್ಲೈತಣ್ಣ? ಹಾಂ ಹಾಂ, ಅದು ಹಿಂಗೆ ಬರುತ್ತಾ? ಹಾಂ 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 ಹಾಂ, ಸರಿ ಸರಿ ಸರಿ. ಸ್ನೇಹಿತರೆ, ಈ ರೀತಿ ಕೆಮಿಕಲ್ ನೀರು ಬಂದು ನಮ್ಮ ಕೆರೆಗಳನ್ನ ಹಾಳು ಮಾಡಿಕ್ಬಿಟ್ಟವೆ. ಎಲ್ಲಿಂದ ಬರುತ್ತಪ್ಪೆ ಕಲ್ಲರ್ ನೀರಿದು? ಕೆಮಿಕಲ್ ನೀರು ಎಲ್ಲಿ?
ಮೊದ್ಲಿಂದ ಎಲ್ಲ ಗೊತ್ತಿಲ್ಲ, ಡೈಲಿ ಬರ್ತೈತೆ.
ಈ ಡೈಲಿ ಬರುತ್ತಾ? ಈ ಕಡೆಯಿಂದ ಬರುತ್ತಾ? ಹಾಂ ಹಾಂ. ಏನ್ರದಪ್ಪಿ ಬರೋದು?
ಅಣ್ಣ ನೋಡ್ಕೊಂಡು ಹೋಗ್ರಿ, ಸಿಗ್ತಾರೆ.
ಹ್ಞೂ,
ಅಲ್ಲೊಂದು ಬಣ್ಣದ ಫ್ಯಾಕ್ಟ್ರಿ ಐತೆ, ಅದು ಅಲ್ಲಿತ್ತು ಫಸ್ಟ್, ಅಲ್ಲಿಂದಾನೆ ಬರೋದು. ಅದೊಂದು ನಾವು ಹೇಳ್ತಾ ಇರೋದು. ಇರಂಗಿಲ್ಲ, ದೇಶದ ಕೆಲಸ ಮಾಡ್ರ. ಅಲ್ಲ, ಅಲ್ಲಿ
ಎಲ್ಲಿ ಅಲ್ಲಿಂದನಾ?
ಇರಂಗಿಲ್ಲ
ಅಲ್ಲ, ಕೆಂಪು ಕಲರ್ ಆ ಕಡೆಯಿಂದ ಬರ್ತದೆ, ಇದೊಂಥರ ಕಲರ್ ಬರ್ತಾ ಇದೆ.
ನೋಡ್ರಿ.
ಹಾಂ, ಇದೊಂಥರ ಕಲ್ಲರು, ಇದೊಂದು ರೀತಿ ಕಲರ್ ಇದು. ಇಷ್ಟೊಂದು ಪಾಯ್ಸನ್.
ಕೆಂಪ್ ಕಲರ್ ಎಲ್ಲಿಂದ ಬರ್ತೈತಣ್ಣ?
ಕೆಂಪು ಕಲರ್ ಆ ಮೋರಿ ಒಳಗಡೆ, ಪಕ್ಕದ ಮೋರಿ ಒಳಗಡೆ ಬರ್ತಾ ಇದೆ
ವೈಟು ಅಲ್ಲಿ. ಇದೆಲ್ಲಿಂದ ಬರ್ತೈತೆ?
ನೋಡು. ಅದು ಆ ಕಡೆ ಕೆಂಪು ಕಲರ್ ಎಲ್ಲೊಂದು, ಇದು ಈ ಕಡೆಯಿಂದ ಬರ್ತಾ ಇದೆ. ಕಾಣಿಸ್ತಾ?
ಒಳಗಡೆಯಿಂದ ಬರ್ತೈತೆ.
ಈ ದೊಡ್ಡಬಳ್ಳಾಪುರ ನಗರಸಭೆಯ ಕಲುಷಿತ ನೀರಿನ, ದೊಡ್ಡಬಳ್ಳಾಪುರ ನಗರಸಭೆಯ ಕಲುಷಿತ ನೀರಿನ ಅವಾಂತರ ನೋಡಿ ಸ್ನೇಹಿತರೆ, ಈ ಕಲ್ಲರಾಗಿ ಬರ್ತಾ ಇದೆ.
ನಮ್ಮ ಕೆರೆಗಳು ಹಾಳಾಗೋದಕ್ಕೆ ನೋಡಿ ಇದೇ ಮುಖ್ಯವಾದ ಕಾರಣ. ದೊಡ್ಡಬಳ್ಳಾಪುರದ ಮುಖ್ಯವಾದ ಕಾರಣ, ದೊಡ್ಡಬಳ್ಳಾಪುರದಿಂದ ಬರ್ತಕ್ಕಂಥ ಮುಖ್ಯವಾದ ಕಾರಣ ಇದೆ. ಇನ್ನು ಮುಂದೆ ತೋರಿಸ್ತೀನಿ ನೋಡಿ. ಇಲ್ಲಿಂದ ಸಣ್ಣ ಸಣ್ಣ ಮೋರಿಗಳಲ್ಲಿ ಎಲ್ಲ ನೀಲಿ ನೀಲಿ ಚರಂಡಿದೆಲ್ಲ ನೀಲಿ ಇದೆ, ಇದೆಲ್ಲ ನೀಲಿ ಕಲರ್ ಆಗಿದೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಮೂಲ ಇಲ್ಲ ಐತೆ ನೋಡಿ. ಇದು ನೀಲಿ ಕೆಂಪು ಎಲ್ಲ ಕಲರು ಇಲ್ಲಿದೆ.
ಏನು
ರೇಷ್ಮೆ ಬಣ್ಣ ಬೇಯಿಸ್ತಾರಲ್ಲ, ಇಲ್ಲೇನಾ?
ಫಿಲ್ಟ್ರ್ ಮಾಡೇ ಬಿಡ್ತಾರೆ.
ಫಿಲ್ಟ್ರ್ ಮಾಡ್ತಾ ಇದ್ದೀರಾ? ಎಲ್ಲಿ ಫಿಲ್ಟ್ರ್ ಮಾಡಿದ್ದೀರಾ ಸರ್?
ಇವಾಗ ಸೆಟ್ಟಿಂಗ್ ಆದಮೇಲೆ ಹೈಡ್ರೋಸ್ ಹಾಕ್ಬಿಟ್ಟು ಫಿಲ್ಟರ್ ಮಾಡ್ತೀವಿ.
ಫಿಲ್ಟ್ರ್ ಎಲ್ಲಿದೆ ಸರ್ ಅದು?
ಫಿಲ್ಟರ್ ಅಂದರೆ ಹೈಡ್ರೋಸ್ ಹಾಕ್ತೀವಿ ಅದು.
ಅಲ್ಲ, ಹೈಡ್ರೋಸ ಒಪ್ಕೆ ಸರ್, ಹೈಡ್ರೋಸ್ ಹಾಕ್ತೀರಾ?
ಹಾಂ,
ಆ ಫಿಲ್ಟ್ರ್ ಅದೇ ನಮಗೆ ಫಿಲ್ಟ್ರ್ ಆಗ್ತದೆ ಅಂತ ಹೇಳ್ತೀರಲ್ಲ ಕಲ್ಲರ್ ಇದು, ಈ ಕಲ್ಲರೆಲ್ಲ ಹಂಗೆ ಬಿಡ್ತಾ ಇದ್ದೀರಾ ಕೆಮಿಕಲ್ ಇದೆಲ್ಲನೂ?
ಇದು ತೊಳೆಯೋ ನೀರು ಮಾತ್ರ ಸರ್ ಹಾಕೋದು.
ಒಂದು ಒಪ್ಪಿಗೆ ಸರ್, ನಾನು ನೀವು ಅದನ್ನು ಬೇಯಿಸಿದ ನೀರು ಫಿಲ್ಟರ್ ನೀರನ್ನ ಎಲ್ಲಿ ಫಿಲ್ಟರ್ ಮಾಡ್ತಾ ಇದ್ದೀರಾ?
ಅಂದರೆ ಅದು ಕಲರ್ ಆಗೋದಂಗೆ ವೈಟ್ ಮಾಡ್ತೀವಿ. ವೈಟ್ ಮಾಡಿಬಿಟ್ಟು ಹಂಗೆ ಚರಂಡಿ ಬಿಡ್ತೀವಿ.
ಕಲ್ಲರ್ ಆಗೋದ್ರನ್ನ ವೈಟ್ ಮಾಡ್ತಾ ಇದ್ದೀರಾ?
ಹಾಂ, ಇವಾಗ ಇದು
ಎಲ್ಲಿ ಮಾಡಿದ್ದೀರಾ ಸರ್? ಇದು ಹಂಗೆ ಹೋಗ್ತಾ ಇದೆಯಲ್ಲ ಸರ್, ಮತ್ತು ಕಲ್ಲರಾಗೆ ಹೋಗ್ತಾ ಇದೆ ಸರ್.
ಈ ನೀರು ತೊಳೆದಿರೋದು ಸರ್, ರಿಟರ್ನ್ ಬೇರೆ ತೊಳೆದಿರೋದು.
ಸರ್, ನೀವು ಹೇಳ್ತಾ ಇರೋದು ಏನು ಮಾಡ್ತಿದ್ದೀರಾ? ಕಲ್ಲರ್ನ ನಾನು ವೈಟ್ ಮಾಡ್ತಾ ಇದ್ದೀನಿ ಅಂತ ನೀವು ಹೇಳ್ತಾ ಇದ್ದೀರಾ ಅಲ್ವರಾ? ಆ ಕಲ್ಲರ್ ಹಂಗೆ ಹೋಗ್ತಾ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ, ಕಲರ್ ನೀರು ಹಾಗೆ ಹೋಗ್ತದೆ.
ಹಾಂ, ನೀವೇನು ಹೇಳ್ತಾ ಇದ್ದೀರಾ? ಕಲ್ಲರ್ನ ವೈಟ್ ಮಾಡಿ ಬಿಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದೀರಾ. ಕಲ್ಲರ್ ನೀರೆಲ್ಲ ಹಂಗೆ ಹೋಗ್ತಾ ಇದೆ ಇದು. ಹಾಂ, ಏನು ಸರ್?
ಡಿಸ್ಚಾರ್ಜ್ ಮಾಡೇ ಬಿಡ್ತಾ ಇದ್ದೀವಿ ಸರ್.
ಎಲ್ಲಿ ಸರ್ ಅದು? ನೀವು ನಾನು ಹೇಳ್ತಾ ಇದ್ದೀನಿ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಸರ್, ಡಿಸ್ಚಾರ್ಜ್ ಮಾಡಿ ಬಿಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಾ, ಇದು ಹಿಂಗೆ ಇದೆಯಲ್ಲ ಸರ್ ಇದು?
ಸರ್, ಅದು ಕಲರ್ ಹಾಕೋ ನೀರು ಕ್ಲೀನ್ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ.
ಅಲ್ಲ ಸರ್, ನಿಮ್ಮ ಕಾಲುಗಳೇ ಕಲ್ಲರ್ ಆಗಿದೆ, ಹಾಂ, ಅಂಥದ್ದು ನೀವು ವೈಟ್ ಮಾಡಿ ಬಿಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ಮಾಡಿ ಬಿಡ್ತಾ ಇದ್ದೀರಾ ನೀವು. ಹಾಂ, ಕಪ್ಪು ಕಲ್ಲರ್.
Mobile.